ಯಾದಗಿರಿ ಜಿಲ್ಲೆಯಲ್ಲಿ ಯಾದಗಿರಿಯ ಪಹಣಿ ಕೇಂದ್ರದ ಕರೆಂಟ್ ಬಿಲ್ ಪಾವತಿಸಿಲ್ಲ ಕಂದಾಯ ಇಲಾಖೆ. ನೋಡಿ, ಕಂದಾಯ ಇಲಾಖೆಯವರು ಎಲ್ಲ ತೆರಿಗೆಯನ್ನು ಸಂಗ್ರಹ ಮಾಡ್ತಾರೆ, ಆದ್ರೆ ಬೆಸ್ಕಾಂಗೆ ಕಟ್ಟಬೇಕಾದಂಥ ಬಿಲ್ಲನ್ನ ಪಾವತಿಯನ್ನ ಹಾಗೆ ಉಳಿಸ್ಕೊಂಡಿದೆ. ಬಾಕಿ ಕರೆಂಟ್ ಬಿಲ್ ಕಟ್ಟದ್ದಕ್ಕೆ ಪಹಣಿ ಕೇಂದ್ರದ ವಿದ್ಯುತ್ ಪೂರೈಕೆ ಸ್ಥಗಿತ ಮಾಡಿದೆ. ಕಂದಾಯ ಇಲಾಖೆ ಸಿಬ್ಬಂದಿಯಿಂದಲೂ ಕೂಡ ವಿವಿಧ ಬೇಡಿಕೆಗಾಗಿ ಮುಷ್ಕರವನ್ನ ಮಾಡಲಾಗ್ತಾ ಇದೆ. ಕಂದಾಯ ಇಲಾಖೆ ಸಿಬ್ಬಂದಿ ಮುಷ್ಕರದಿಂದ ಪಹಣಿ ಕೇಂದ್ರಕ್ಕೆ ಬೀಗ ಹಾಕಲಾಗಿದೆ. ಶೇಂಗಾ ಬಿತ್ತನೆಗೆ ಮುಂದಾಗಿದ್ದ ರೈತರಿಗೆ ಭೂಮಿಯ ಪಹಣಿ ಪತ್ರ ಸಿಕ್ಕಿಲ್ಲ. ರೈತರು ಗೋಳಾಡ್ತಾ ಇದ್ದಾರೆ. ಒಂದು ಕಡೆ ಪಹಣಿ ಕೇಂದ್ರಕ್ಕೆ ಬೀಗ ಹಾಕಿರೋ ಹಿನ್ನೆಲೆಯಲ್ಲಿ ಅನೇಕ ಕೆಲಸಗಳಾಗಬೇಕಾಗಿರುತ್ತೆ ರೈತರಿಗೆ. ಆದ್ರೆ ಒಂದಿಷ್ಟು ಒಳ ತಿಕ್ಕಾಟಗಳಿಂದ ಇಲ್ಲಿ ರೈತರು ಹೈರಾಣಾಗ್ತಾ ಇದ್ದಾರೆ.
26ನೇ ದಿನಾಂಕ 26ನೇ ತಾರೀಕು ಹಿಡಿದು ಕರೆಂಟ್ ಬಿಲ್ಲು ಕಟ್ ಮಾಡಿದ್ದಾರೆ ಪಾಣಿ ಕೊಡೋ ಕೇಂದ್ರದಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ಕೆಬಿ ಅವ್ರು ಅಂತಾರೆ. ಕೆಬಿ ಅವ್ರು ಕೇಳಿದ್ರೆ ಅವರು ಬರ್ತೀವಿ ಬರ್ತೀವಿ ಅಂತಾರೆ. ತಹಸೀಲ್ದಾರ್ ಹತ್ರ ಕೇಳಿದ್ರೆ ಏನಂತಾರೆ, ಇಲ್ಲ ಸರ ದುಡ್ಡು ತಗಂತ್ರಿ ಅಲ್ಲ 25 ರೂಪಾಯಿ, ಅದು ದುಡ್ಡು ತಗೊಂಡು ಅದೇ ದುಡ್ಡು ಕಟ್ಬೋದಲ್ಲ ಅಂತ ನಾವು ಕೇಳಿದ್ರೆ ಅವರು ಅದು ಆಡಳಿತ ಮಂಡಳಿಗೆ ಹೋಗ್ತದ, ಅದು ಅನುದಾನದಲ್ಲಿ ಕೊಡೋದಿರ್ತದ, DC ಅವರು ಕೊಡ್ತಾರಂತ ಹೇಳ್ತಾರೆ. ಇಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.